SIDLAGHATTA samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ರೈತರು ಹಾಗೂ ಮಹಿಳಾ ಪ್ರತಿನಿಧಿಗಳು ಸಹಕಾರಿ ಬ್ಯಾಂಕ್ನಿಂದ ಸಿಗುವ ಸೌಲಭ್ಯ ಸದುಪಯೋಗಪಡಿಸಿಕೊಂಡು ನಿಗದಿತ ಸಮಯದಲ್ಲಿ ಮರುಪಾವತಿ ಮಾಡುವ ಮೂಲಕ ಸಹಕಾರಿ ಕ್ಷೇತ್ರಕ್ಕೆ ಬಲ ತುಂಬಿಸುವ ಕೆಲಸ ಮಾಡಬೇಕು ಎಂದು ಅಧ್ಯಕ್ಷ ಜೆ ಎನ್ ರಾಮಚಂದ್ರಪ್ಪ ತಿಳಿಸಿದರು. ಶಿಡ್ಲಘಟ್ಟ ಟೌನ್ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯು ಬುಧವಾರ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಮೊದಲನೇದಾಗಿ ನೀವು ನಿಮ್ಮ ಸಹಾಯ ನಾವು ನಿಮ್ಮನ್ನೆಲ್ಲ ಕೇಳಿಕೊಂಡಾಗ ನಾವು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ತಂದು ಕಟ್ಟಿದ್ದಕ್ಕೆ ಈ ಸಂಘ ಪುನರ್ಜೀವನ ಆಗೋದಕ್ಕೆ ಒಂದು ಮೂಲ ಕಾರಣ ಆಯಿತು. ಆ ಆ ನಂತರ ನಮ್ಮ ಸಂಘಗಳನ್ನ ದಿವಾಳಿ ಆಗಿರ್ತಕ್ಕಂಥ ಸಂಘನ ಪುನರ್ಚೇತನ ಆಗಬೇಕಾದ್ರೆ ನೀವು ರೈತರೇ ಆದ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಸಾಲ ಹಿಂದೆ ಬಹಳ ಕ್ರಿಟಿಕಲ್ ಆಗಿತ್ತು. ಅರವತ್ತೈದು ಲಕ್ಷ ದಿವಾಳಿಯಾಗಿ ಇವತ್ತು ನಮ್ಮ ಬಿಲ್ಡಿಂಗ್ಗಳನ್ನ ಆಚರಣೆ ಮಾಡೋದಕ್ಕೆ ಬಂದಿದ್ರು ಜಿಲ್ಲಾಧಿಕಾರಿಗಳು. ಇವತ್ತು ತಾಲೂಕು ಸೊಸೈಟಿ ಏನಾಗಿದೆ, ಒಬ್ಬ ಆಡಳಿತಾಧಿಕಾರಿ ಇದ್ದಾಗ ಹಣವನ್ನು ಕಟ್ಟದೆ ಅದನ್ನು ಇವತ್ತು ಆಕ್ಷನ್ ಹಾಕಿ ಬೇರೆ ಪಾಲಾಗಿದೆ. ಅಂತ ಸಂಘಗಳು ಉಳಿಸ್ಕೊಳ್ಬೇಕಾದ್ರೆ ಬಹಳ ಕಷ್ಟ ಇದೆ, ಬಹಳ ನಡೆಸ್ಕೊಂಡು ಹೋಗೋದು ಬಹಳ ಇದೆ. ರೈತರ ಸಹಾಯ ಅನ್ನೋದು ಬಹಳ ಮುಖ್ಯ. ಕಾರಣ ಅಂದರೆ ಅವರು ನಾನು ಒಂದೇ ಮಾತು ರಾಮಣ್ಣವ್ರು ಇರ್ಬೇಕಂತ ಹೇಳಿದ್ರು, ಆ ಒಂದು ಪರಿಸ್ಥಿತಿ ಎಲ್ಲ ತಿಳಿಸಿದ್ರು. ಪ್ರತಿ ರೈತರು ಒಂದು ಸ್ಲೋಗನ್ ಕೊಟ್ವಿ, ಒಂದು ಹತ್ತು ಸಾವಿರ ಕೊಟ್ಟರಪ್ಪ ನಿಮ್ಗೆ ಲಕ್ಷ ಕೊಡ್ತೀವಿ, ಇಪ್ಪತ್ತು ಸಾವಿರ ಕೊಟ್ರಿ ಎರಡು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ನೀವು ನಂಬಿ ಕೊಟ್ರಿ. ಅದನ್ನ ನೀವು ಉಳಿಸ್ಕೊಂಡು ಬಂದಿದ್ದೀವಿ ನಮ್ಮ ಆಡಳಿತ ಮಂಡಳಿ. ಅಂದಿನ ಗೋವಿಂದ ಗೌಡರು ಬಂದು ಏನಪ್ಪ ಮಾಡ್ತೀಯ, ದುಡ್ಡು ಕಟ್ಟಿದ್ರೆ ಇಲ್ಲ ಆಪ್ಷನ್ ಹಾಕ್ತೀವಿ, ನಿಮ್ಮ ಸಹಕಾರ ಇದ್ರೆ ಏನ್ ಬೇಕು ಮಾಡ್ತೀವಿ ಅಂದ್ರೆ ಪಾಪ ಅವ್ರು ಒಂದೇ ಮಾತು ಹೇಳಿದ್ರು, ಅರವತ್ತೈದು ಲಕ್ಷ ಕಟ್ಟು, ನಿನಗೆ ಹದಿನೈದು ದಿವಸ ತಿಂಗಳಲ್ಲಿ ನಿನಗೆ ಮತ್ತೆ ಸಾಲ ಕೊಡ್ತೀವಿ ಅಂದ್ರು. ನಮಗೂ ಆಸೆ ಆಯಿತು, ಹುಮ್ಮಸ್ಸಿತ್ತು, ಏನೋ ಒಂದು ಮಾಡಬೇಕು ಅಂತಕ್ಕಂಥ. ಆ ರೀತಿಯಾಗಿ ರೈತರು ಎಲ್ಲರೂ ಸಹಕಾರ ಕೊಟ್ಟು ಕಟ್ಟಿದ್ದಕ್ಕೆ ಇವತ್ತು ನಾವೊಂದು ಸಂಘನ ಉಳಿಸ್ಕೊಂಡು ಬಂದ್ವಿ. ಅದೇ ರೀತಿಯಾಗಿ ತದನಂತರ ಐದು ಕೋಟಿ ಹಣ ಕೊಟ್ಟರು. ಎನ್ ಸಿ ಎಲ್ ಮಾಡಿದಾಗ ಐದು ಕೋಟಿ ಕೊಟ್ಟರು. ಏನಪ್ಪ ಇಷ್ಟು ಅಂದ್ರು. ಮೊದಲನೇ ಸಲ ಎರಡು ಕೋಟಿ ಕೊಟ್ಟರು. ಅದೆಲ್ಲ ಪ್ರತಿ ರೈತರು ಆವತ್ತಿನ ದಿನ ಕಾಲಕ್ಕೆ ಸರಿಯಾಗಿ ಫೆಬ್ರವರಿ ಒಳಗಡೆ ಪ್ರತಿ ರೈತರು ಒಬ್ಬರು ಬಿಟ್ಟರೆ ಎಲ್ಲ ಕಟ್ಟಿದ್ರು. ಆದ ಕಾರಣ ಮತ್ತೆ ಸಾಲ ಕೊಡೋಕ್ಕೆ ಮುಂದಾಗಿ ಒಂದು ವರ್ಷ ಲೇಟ್ ಆಯಿತು. ಒಂದು ವರ್ಷ ಲೇಟ್ ಆದ್ರೂ ಮತ್ತೆ ಗೋವಿಂದಗೌಡರು ಕೊಡ್ತೀನಿ ಅಂತಂದ್ರು, ಮತ್ತೆ ಎರಡೂವರೆ ಕೋಟಿ ಕೊಟ್ಟರು. ಆದರೆ ಒಂದು ವರ್ಷ ಅನೇಕ ಜನ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಟ್ಟಿದ್ರು ನಾ ಅಲ್ಲಲ್ಲಿ ನನ್ನ ಮೇಲೆ ಗಲಾಟೆನೂ ಮಾಡಿದ್ರು. ಆದರೂ ರೈತರ ತಾಳ್ಮೆಯಿಂದ ಮತ್ತೆ ಅವರಿಗೆ ಸಾಲ ಕೊಟ್ಟ ಮೇಲೆ ಇದು ಹಂಗೆ ನಡ್ಕೊಂಡು ಬಂತು. ಈಗ ಗೋವಿಂದಗೌಡರ ಒಂದು.
ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರ ಆಸೆಯಂತೆ ಸಹಕಾರಿ ಕ್ಷೇತ್ರವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕು ಎಂದು ವೈದ್ಯನಾಥನ್ ಸಮಿತಿಯು ರಚಿಸಿದ್ರು. ಅದರಂತೆ ಭರತ ಖಂಡದಲ್ಲಿ ಸಹಕಾರಿ ಕ್ಷೇತ್ರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿ ರೈತರಿಗೆ ಉತ್ತಮ ಅನುಕೂಲವಾಗಲಿದೆ. ಸಮಯಕ್ಕೆ ತಕ್ಕಂತೆ ಬ್ಯಾಂಕನ್ನು ಅಭಿವೃದ್ಧಿಪಡಿಸಲು ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿದ್ದಾರೆ. ಅದೇ ರೀತಿ ರೈತರು ಹಾಗೂ ಮಹಿಳಾ ಸಂಘಗಳು ಸಹಕಾರಿ ಬ್ಯಾಂಕ್ ಅದರೊಂದಿಗೆ ಸಮಯಕ್ಕೆ ತಕ್ಕಂತೆ ನೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಎಂದು ತಿಳಿಸಿದರು.
ಈ ಒಂದು ಸಹಕಾರ ಸಂಘದ ಟೌನ್ ಎಸ್ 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 ಬಹಳ ಕೆಳಮಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದ ಡಿ ಸಿ ಸಿ ಬ್ಯಾಂಕ್ನ ಈಗಿನ ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ಹಾಲಿ ನಿರ್ದೇಶಕರು ಏನು ಇವತ್ತಿನ ಈ ಬ್ಯಾಂಕನ್ನು ಪುನಶ್ಚೇತನ ಮಾಡಬೇಕಾದ್ರೆ ಅಂದಿನ ಆಡಳಿತ ಮಂಡಳಿ ಜವಾಬ್ದಾರಿ ವಹಿಸಿ ತುಂಬ.
ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಎ ನಾಗರಾಜ್ ಮಾತನಾಡಿ, ರೈತರು ಹಾಗೂ ಮಹಿಳಾ ಸಂಘಗಳಿಗೆ ಯಾವುದೇ ರೀತಿಯ ಬಡ್ಡಿ ಇಲ್ಲದೆ ಶೂನ್ಯ ಬಡ್ಡಿಯಲ್ಲಿ ಸಾಲ ನೀಡುತ್ತಿರುವ ಏಕೈಕ ಬ್ಯಾಂಕ್ ಅದು ನಮ್ಮ ಡಿಸಿಸಿ ಬ್ಯಾಂಕ್ ಮಾತ್ರ. ರೈತರಿಗೆ ರಾಷ್ಟ್ರೀಯ ಬ್ಯಾಂಕ್ಗಳಿಗಿಂತಲೂ ಉತ್ತಮವಾದ ಸೌಲಭ್ಯ ಇಲ್ಲಿ ಕಲ್ಪಿಸಿಕೊಡಲಾಗುತ್ತಿದೆ. ಸಾಲ ಪಡೆದಂತವರು ಸಮಯಕ್ಕೆ ಸರಿಯಾಗಿ ಹಿಂತಿರುಗಿಸಿ ಪುನಃ ಸಾಲ ಪಡೆದುಕೊಂಡರೆ ಸಂಘವು ಅಭಿವೃದ್ಧಿಯಾಗುತ್ತದೆ. ಹಾಗೆಯೇ ಮತ್ತಷ್ಟು ರೈತರಿಗೆ ಸಾಲ ನೀಡಲು ಅನುಕೂಲವಾಗುತ್ತದೆ ಎಂದರು.
ಅವಕಾಶ ಸಿಕ್ಕಿದಾಗ ಹೋದ್ ಸಾರಿ ಐದು ವರ್ಷ ನಾನು ಬರೀ SIDLAGHATTA ಟೌನ್ ಒಂದೇ ಅಲ್ಲ, ತಾಲೂಕುಗೆಲ್ಲ ಸೇರಿ ನೂರೈವತ್ತು ಕೋಟಿ ದುಡ್ಡು ಕೊಡ್ಸಿದ್ದೀನಿ ನಾನು. ನನಗಂತ ಅವಕಾಶ ಸಿಕ್ಕಿತ್ತು, ಅಂತ ಆಡಳಿತ ಮಂಡಳಿಯಲ್ಲಿತ್ತು. ಕಾರಣಾಂತರದಿಂದ ನಿಮ್ಗೆಲ್ಲರಿಗೂ ಗೊತ್ತಿದೆ, ಎರಡು ವರ್ಷದಿಂದ ಏನೇನಾಯ್ತು ನಮ್ಮ ಡಿ ಸಿ ಬ್ಯಾಂಕ್ ಕೋಲಾರದಿಂದ ಎಲ್ಲ ಪೇಪರ್ಗಳಿಗೂ ನೋಡಿದ್ದೀರಿ, ಟಿವಿಗಳಿಗೂ ನೋಡಿದ್ದೀರಿ. ಅದನ್ನೇ ಈಗ ಒಂದು ಮಟ್ಟಕ್ಕೆ ತರಬೇಕಾಗಿದ್ರೆ ನಾವು ನಾಲ್ಕು ತಿಂಗಳಾಯ್ತು ಎಲೆಕ್ಷನ್ ನಡೆಸಿ, ಇನ್ನು ಕೋರ್ಟಲ್ಲೇ ಇದೆ. ನಾವು ಅಲ್ಲಿ ಹೋಗಿ ಕೂತ್ಕೊಳ್ಳೋಕೆ ಜಾಗ ಸಿಗಲಿಲ್ಲ. ಆದ್ರೆ ಈಗಿನ ಸರ್ಕಾರದ ಆಡಳಿತ ನಿಮ್ಗೆ ಗೊತ್ತಿದೆ, ಒಂದೊಂದು ಕ್ಷೇತ್ರದೊಳಗೆ ಮೂರ್ ಮೂರು ಗುಂಪಾಗಿದ್ದೀವಿ ಒಂದೊಂದು ಪಾರ್ಟಿಯಲ್ಲಿ. ನಾವು ಒಬ್ಬರು ಮಾತು ಒಬ್ರು ಕೇಳ್ತಾ ಇಲ್ಲ. ನಾನ್ ಮಂತ್ರಿಗಳಿಗೆ, ಅಣ್ಣ ನಮ್ಮ ತಾಲೂಕು ಎಲ್ಲಾ ಸೊಸೈಟಿಗಳು ಎರಡು ತಿಂಗಳಾಯ್ತು ಮೂರ್ ತಿಂಗಳಾಯ್ತು ರಿನ್ಯೂವಲ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅವ್ರು ಅದನ್ನು ಕಿವಿಗೂ ಸಹ ಹಾಕೊಳ್ಳಲ್ಲ. ನಾನೇನೋ ಮಂತ್ರಿಗಳನ್ನ ಅಂದೆ ಅಂತೇಳಿ ನಮ್ಮ ಮಾಧ್ಯಮದವ್ರು ಇರ್ಬೋದು, ಇಲ್ಲ ನಮ್ಮ ಮಂತ್ರಿಗಳಿರ್ಬೋದು, ತಪ್ಪು ತಿಳ್ಕೊಳ್ತಾರೆ.
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ರಾಜಣ್ಣ, ಬಂಕ್ ಮುನಿಯಪ್ಪ, ಹುಜುಗೂರು ರಾಮಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕೆಎನ್ ಶ್ರೀನಿವಾಸ್, ರೈತ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ, ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ, ಸಹಕಾರ ಸಂಘದ ಉಪಾಧ್ಯಕ್ಷೆ ಎಂ ಶೋಭಾರಾಣಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದೇವಿಕಾ, ಡಿಎನ್ ಜಗದೀಶ್, ನಗರಸಭೆ ಸದಸ್ಯ ಮಂಜುನಾಥ್, ವಿಜಯಕುಮಾರ್, ಕನಕಪ್ರಸಾದ್, ಸಹಕಾರ ಸಂಘದ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಎಲ್ಲರೂ ಒಂದೇ. ಆ ಸಹಕಾರ ಸಂಘದಲ್ಲಿ ಯಾರು ಸದಸ್ಯರಾಗಿರ್ತೀರಿ ಅವರೆಲ್ಲರೂ ಕೂಡ ಏನು ಇವತ್ತು ರೈತಾಪಿ ಅವರಿಗೆ ಆರ್ಥಿಕ ಚಟುವಟಿಕೆಗಳಿಗೆ, ಕೃಷಿ ಚಟುವಟಿಕೆಗಳಿಗೆ ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ನಮ್ಮ ಸಹಕಾರ ತತ್ವ ಅಥವಾ ನಮ್ಮ ಜಿಲ್ಲಾ ಸಹಕಾರ ಬ್ಯಾಂಕ್ ಬಹಳಷ್ಟು ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಹಿಂದೆ ಹಲವಾರು ಕಾರಣಗಳಿಂದ ಜಿಲ್ಲಾ ಸಹಕಾರ ಬ್ಯಾಂಕ್ ಬಹಳ ದಿವಾಳಿ ಆಗಿತ್ತು. ಆಗ ನಮ್ಮ ನಾರಾಯಣ ಸ್ವಾಮಿ ರೀತಿಯಲ್ಲಿ ಅದಾದ ನಂತರ ಬಂದಂತ ಒಂದು ಆಡಳಿತ ಮಂಡಳಿಗಳು ಅದನ್ನು ಪುನಶ್ಚೇತನ ಮಾಡಿ ಇವತ್ತು ಇಡೀ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಉತ್ತಮವಾಗಿ, ವಿಶೇಷವಾಗಿ ಗ್ರಾಮೀಣ ಪ್ರದೇಶ ನಮ್ಮ ಶ್ರೀಶಕ್ತಿ ಸಂಘಗಳಿದ್ದಾರೆ ಅಥವಾ ರೈತಾಪಿ ವರ್ಗದವರಿದ್ದಾರೆ, ಎಲ್ಲರೂ ಕೂಡ ಆರ್ಥಿಕ ಅತ್ಯಂತ ಹೆಚ್ಚಿನ ಸ- ಹೆಚ್ಚಿನ ವಿಷಯದಲ್ಲಿ ಕೂಡ ಸಹಕಾರ ಕೊಟ್ಟು ಮತ್ತು ನಾವೆಲ್ಲರೂ ಕೂಡ ಆರ್ಥಿಕವಾಗಿ ವಿಶೇಷವಾಗಿ ತಾಯಂದಿರು, ಸಹಕಾರ ಸಂಘಗಳು ಅಥವಾ ಮಹಿಳಾ ಸಹಕಾರ ಸಹಕಾರ ಸಂಘಗಳೇನಿದ್ದಾವೆ, ಅವರು ಬಹಳಷ್ಟು ಆರ್ಥಿಕವಾಗಿ ಪುನಶ್ಚೇತನಕ್ಕೆ ಅಂದಿನ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು, ಆ ಒಂದು ಏನು ಆಡಳಿತ ಮಂಡಳಿ ಬ್ಯಾಂಕಿನ ಗೋವಿಂದ ಗೌಡರು ಮತ್ತು ಎಲ್ಲ ಸರ್ಕಾರದ ವತಿಯಿಂದ ಹೆಚ್ಚು ಹೆಚ್ಚು ಹಣವನ್ನು ತಂದು ಈ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷವಾಗಿ ನಮ್ಮ ರೈತಾಪಿ ವರ್ಗದವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಮಾಡಿಕೊಟ್ರು.